ಸೊ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel guys. ಇವತ್ತಿನ ಲಾಗು ಏನು ಮಾಡಾಕತ್ತೀವಿ ಅಂದ್ರೆ, ಹಿಂಗೆ ಸುಮ್ಮ ಖಾಲಿ ಕುಂತಿದ್ವಿ. ಖಾಲಿ ಕುಂತಾಗ ನೆನಪು ಬಂತು, ನಮ್ಮ ಮಮ್ಮಿದು ಹೊಸ ನಂಬರ್ ಐತಿ, ಅದು ಯಾರ ಕಡೆನೂ ಇಲ್ಲ. ನಮ್ಮ ಡಾಟಾ ಯೂಸ್ ಮಾಡೋಕೆ ಒಂದು ಸಿಮ್ ತೊಗೊಂಡೈತೆ ಅವ್ರಿಗೆ. ಆ ನಂಬರ್ ನಮ್ಮ ಅಣ್ಣನ ಕಡೆ ಬೇರೆ ಕನ್ಸಾಗ ಐತೆ, ಯಾವಾಗ ಐತಿ?
ಹ್ಮ್ ಆಯ್ತು.
ಅದ್ರಲ್ಲಿ ಯಾವಾಗ ಫೋನ್ ಮಾಡ್ಯಾರ?
ಒಂದ್ಸತಿ ಆಚೆ ಕಾಚಿದೆ ಲೆಪ್ ನೀನೆ.
ಹೌದಾ? ಹ್ಞೂ, ನಮ್ಮ ಅಣ್ಣಗೆ ಬಿಟ್ಟು ನಮ್ಮ ಅಣ್ಣಗೆ ಬಿಟ್ಟು ನಮ್ಮ ಅಪ್ಪಗ ಮತ್ತು ನಮ್ಮ ಅಶಿಗೆ,
ನಿಮ್ಮ ಅಕ್ಕಾಗ, ನಿಮ್ಮ ಅಕ್ಕಾಗ,
ನಮ್ಮ ಗೀತಾಕ್ಕಾಗ, ನಮ್ಮ ನಮ್ಮ ಅತ್ತಿಗೆ ಮತ್ತು ನಮ್ಮ ಇನ್ನೊಬ್ಬ ಅಣ್ಣಗ. ನೋಡಮ್ಮ, ಒಂದು ಯಾರ್ಯಾರು ಅದಾರ ಫ್ರೀ ಇರ್ತಾರೆ ಈ ಟೈಮ್ ಒಳಗೆ, ಅವ್ರಿಗೆ ಫೋನ್ ಮಾಡಿ ಫ್ರ್ಯಾಂಕ್ ಮಾಡಮು, ಕಾಡ್ಸಮು. ನೋಡಮ್ಮ ಯಾರು ಬೈತಾರ, ಯಾರು ಏನು ರಿಯಾಕ್ಟ್ ಮಾಡ್ತಾರ ಅಂತ ನೋಡಮ್ ಬರ್ರಿ ಗೈಸ್, let's go.
ಛೇ.
ಏಯ್ ಹಚ್ಚ ನೋಡಿ, ಚಾಪಿ ಮೇಲೆ ಬಂದು ಮಕ್ಕೊಳಕತೈತಿ ದೀಪ. ಈಗ ಊಟ ಮಾಡಕ್ಕೆ ಅಕ್ಕಿ ಹೆಸ್ರ ಮಾಡಕತ್ತಾಳ. ನಮ್ಮವ್ವ ಇವತ್ತು ಬಂದಾಳ, ಎರಡು ದಿನ ಆಗಿಂದ ಬಂದಾಳ. ಒಂದು ದಿನ ಬಂದು ಮಂಡಗಂಡ ತಲೆ ತಿಂದು ಹೋತಾಳ ಎರಡು ದಿನಕ್ಕೆ ಆಗಟ್ಟು. ಮತ್ತು ಇವತ್ತು ಬಂದಾಳ. ಇವತ್ತು ತಲೆ ತಿಂದು ಹೋದ್ಲ ಅಂದ್ರೆ ಆಗುತ್ತೆ, ನಾಲ್ಕು ದಿನ ಎದ್ದೇಳಲ್ಲ ನಾನು. ಹಾಂ, ಅದಕ್ಕೆ ಇವತ್ತು ನಮ್ಮ ಅವ್ವ ನಾ ತಲೆ ತಿನ್ಬೇಕಂತ ಇಲ್ಲಿ ಮಕ್ಕೊಂಡಿದ್ರು ಎಬಿಶ್ ಕುಂದರ್ಸೀನಿ, ಮತ್ತು ಅಲ್ಲಿ ಹೋಗಿ ಆ ಕಟ್ಟಿ ಮಕ್ಕೊಂಡಿದ್ರು ಎಬಿಶ್ ಕುಂದರ್ಸೀನಿ, ಒಳಗೆ ಕಾಟಕ್ಕೆ ಹೋಗಿ ಮಕ್ಕೊಂಡಿದ್ರು ಎಬಿಶ್ ಕುಂದರ್ಸೀನಿ. ಇವತ್ತು ನಂದೈತೆ ಪಾಳೆ ತಲೆ ತಿನ್ನೋದು. ನುಗ್ಗು ತಲೆ ತಿಂದು
ಸರಿ ತಿನ್.
ತಲೆ ತಿಂದು ಜೀರಿಗೆ ಹರಿತೀನಿ ಇವತ್ತು.
ತಲಿ ತಿಂದ್ ಬೇಜ ಕೈ ಹಚ್ಚು.
ತಲೆ ತಿಂದು ಬೇಜಾರ್ ಕೈ ಅವ್ರಿಗೆ ಹೊಚ್ಚುಮು, ಫೋನ್ ಮಾಡಿ ಅವ್ರಿಗೆ ಹೊಚ್ಚುಮು. ಬರ್ರಿ ನೋಡಮ್ಮ, let's go. First ಯಾರಿಗೆ ಫೋನ್ ಮಾಡೋಮು? ಫಸ್ಟ್ ನಮ್ಮ ಅಪ್ಪಗೆ ಫೋನ್ ಮಾಡೋಮ. ಗೈಸ್, ಫಸ್ಟ್ ಕಾಲು ಹೋಗ್ತಾ ಇರೋದು ನಮ್ಮ ಪಪ್ಪ, ನಮ್ಮ ಡ್ಯಾಡಿ ಅವರಿಗೆ ಫಸ್ಟ್ ಕಾಲು ಹೋಗ್ತಾ ಇದೆ. ನಾನು ನಮ್ಮ ಅಪ್ಪಗೆ ಎರಡು ಮೂರು ಸಲ ಫ್ರ್ಯಾಂಕ್ ಮಾಡೀನಿ. ಒಂದು ಸಲ ನಮ್ಮ ಅಣ್ಣ ನಂಬರ್ ತೊಗೊಂಡಾಗ, ಒಂದು ಸಲ ದೀಪಾ ನಂಬರ್ ತೊಗೊಂಡಾಗ.
ಮಂಡ ತಲಿ ಪಿತ್ತಿರ್ತವ್ರಿಗೆ.
ಎಷ್ಟು ಬೈಸ್ಕೊಂಡಿನ ಅಂದ್ರೆ ಭಾರಿ ಬೈಸ್ಕೊಂಡಿನ. ಅದಕ್ಕೆ ಎಷ್ಟು ನುಗ್ಗು ಬೈದ್ಬಿಟ್ಟ ನಮ್ಮಪ್ಪ ಗೊತ್ತಾಗಿಂದ, ನಾ ಅಂತ ಗೊತ್ತಾಗಿಂದ.
ಇಲ್ಲಿ ಹೊರಗೆ ಬಾ.
ಆದರೂ ಅವರು ರಿಪ್ಲೈ ಕೇಳೋಕೆ ಏನೋ ಒಂಥರ ಖುಷಿ ನನಗೆ, ಅವ್ರಿಗೆ ಕಾಡ್ಸಕ್ಕಂದ್ರೆ ಖುಷಿ ನನಗೆ. ಬರ್ರಿ ಕಾಡ್ಸು.
ಫಸ್ಟ್ ಒಂದ್ ಎರಡು ಲೈನ್ ಹೇಳ, ಹೆಂಗ್ ಮಾತಾಡ್ತೀಯ ಅವ್ರ ಜೊತೆ ಅಂತ. ಪ್ರಾಕ್ಟೀಸ್ ಮಾಡ್ಯಾನು?
ಪ್ರಾಕ್ಟೀಸ್ ಅನ್ನೋದೇನು?
ಹ್ಮ್
ಹಲೋ.
ಹ್ಮ್
ಬೇಡ.
ಹಲೋ ಚಟಪಟ.
ಹಿಂಗೆ ಮಾಡ್ರೆ ಗೊತ್ತಾಗತ್ತೆ. ಪ್ರತಿ ಸಲ ಹಿಂಗೆ ಮಾಡ್ದೆ ನಾನು. ಏ ಜಟಪಣ ಹಿಂಗೆ ಮಾಡ್ತೀನಿ.
ಹ್ಮ್ ಹಂಗೆ ಮಾಡು.
ಏ ಜಟಪಣ ಸ್ಟಾರ್ಟಾ?
ಹಾಂ, ಸ್ಟಾರ್ಟ್.
ಲೈಟ್ ಫೋನ್ ಹಚ್ಚಮು.
ಹಚ್ಚು.
ಸೋನ ಮೇರಿ ಸೋನ. ಹ್ಞೂ
ಇಲ್ಲಿ ಬಾ ಹೊರಗ.
ಏ ಅಲ್ಲಿ ಇದು ಆಗತೈತಿ.
ನೀ ಕತ್ಲ ಕಾಣಕತ್ತಿ ಅದಕ್ಕೆ.
ಹಿಂಗ
ಹ್ಞೂ.
ಏ ದನಿ ಹಂಗೆ ಮಾಡಿದ್ನಲ್ಲ. ಏ ಜಟಪಣ, ಏ ಜಟಪಣ ನೆನಪಿಟ್ಕೋಬೇಕಿಲ್ಲ, ನೆನಪಾರುದು.
ಏ ಜಡಬಣ, ಏನ ಇಲ್ಲಿ ಇದ್ದಲಿಗೆಯಿಂದ ಈರು ಮಾತಾಡೋದು? ಹಲೋ ಜಡಬಣ, ನಾನು ಗೊತ್ತಾತ ಇದ್ದಲಿಗಿಂದ ಮೊನ್ನೆ ಬಂದಿದ್ದೆಲ್ಲ ಇಲ್ಲಿ ತಂಗಡಿಗೆ. ಏ ಅದಲ್ಲ ಮರ. ಏ ಯಾಮೋ ಈಗ ಜಡಬಣ, ನನಗೆ ನಿಮ್ಮ ಫ್ಯಾಮ್ಲಿ ಬಗ್ಗೆ ಗೊತ್ತಿಲ್ಲ. ಎಲ್ಲ ಆಮರ್ದೇರು ಯಾವಾಗ ಹೋಗಿ ಯಾವತ್ತಾಗೈತಿ ನಿಮ್ಮ ಅಮ್ಮ ತಿರ್ಕೊಂಡಾಳಂತೆ ಹುಚ್ಚನ್ ಮಾಡ್ಯಾ?
ಕಟ್ಟೆ ಮಾಡಿ.
ನಮ್ಮ ಅಪ್ಪನ ಯಾ ಇಲ್ಲಿ ನೋಡ್ಬೇ, ನಮ್ಮ ಅಮ್ಮಗೆ ಸಾಯ್ ಹೊಡ್ಯಾಕತ್ತಾನ ಅಪ್ಪ.
ಎಷ್ಟು ಸುಳ್ಳು ಹೇಳ್ತಾನ.
ಅವ್ರ ಅಮ್ಮ ಅಮ್ಮ ತಿರ್ಕೊಂಡಾಳ ಇಲ್ಲಿ ಮಣ್ಣಿಗೆ ಬಂದ, ಯಾರಿಗ್ ಗೊತ್ತು.
ಸುಮ್ಮ ಹೇಳತ್ತಾರ ಹಂಗ.
ಇನ್ನೊಂದ್ಸಲ ಹಚ್ತೀನಿ. ಅರ್ಧ ತಲೆ ಔಟ್ ಆಗಿರುತ್ತೆ ಈಗ ಅವ್ರಿಗೆ.
ಒಂದ್ಸಲ ಯಾಕೆ ಕುರ್ಕುರಿ ಇಲ್ಲಂತ?
ಇಲ್ಲಂತ.
ಈಗ ಅರ್ಧ ತಲೆ ಔಟ್ ಆಗಿರುತ್ತೆ ಅವ್ರಿಗೆ.
ಹ್ಮ್
ಅದೇ ಬೇಕೇ.
ಕಟ್ ಮಾಡಿದ್ರು,
ಹ್ಮ್
ಕಟ್ ಮಾಡ್ಯಾರ ಅವರು. ಸಿಟ್ಟಿಗೆ ಎದ್ದು ಭಾರಿ ಸಿಟ್ಟಿಗೆ ಎದ್ದಿರ್ತಾರ. ಒಳ್ಳೆ ಹಚ್ಚೋದು ಬ್ಯಾಡ ಈಗ, ಎತ್ತಾಗತ್ತಿಲ್ಲ. ಎರಡು ಸಲ ಕಟ್ ಮಾಡ್ಯಾರ ಹಚ್ಚಿಂದ
ಹಚ್ಚಿದ್ನೆ ಅಂದ್ರೆ ಪ್ರೇಮ ಮರ್ಯಾದೆ ಹೋಕ್ಕೈತಿ ಸದ್ದ, ಅದಕ್ಕೆ ಹಚ್ಚಾಕತ್ತಿಲ್ಲ ಅವ್ನು.
ಎತ್ತಾಗತ್ತಿಲ್ಲ ಅವ್ರು. ಎರಡು ಸಲ ಕಟ್ ಮಾಡಿದ್ರಿ ಈಗ.
ಈಗ ಹಚ್ಚ ನೋಡು ಒಂದ್ಸತ.
ಮುಂದೆ ಹಚ್ತೀನಿ, ಎತ್ತಾಗತ್ತಿಲ್ಲ ಅವ್ರು.
ಅನ್ನ ಬ್ಯಾಡ, ಸುಮ್ಮನೆ.
ಹ್ಮ್
ಗೊತ್ತಿಲ್ಲ, ಗೊತ್ತಿದ್ರೆ ಹೇಳ್ತಿದ್ದಿಲ್ಲ ನಾನು.
ಏನಂದ್ರೆ
ನೋಡಲ್ಲ, ಸ್ವಿಚ್ ಆಫ್ ಗಿಚ್ ಆಫ್ ಮಾಡಿ ಹೋಗಿ ತನಕ.
ಹ್ಮ್ ಆಯ್ತು ಬಿಡು. ಯಾರಿಗೆ ಹಚ್ತಿ ನೆಕ್ಸ್ಟ್? ಯಾರಿಗೆ ಹಚ್ತಿ?
ಹ್ಞೂ ನೆಕ್ಸ್ಟ್ ನಮ್ಮ ಮಾಸಿಗೆ ಹಚ್ತೀನಿ.
ಹ್ಮ್ ಹಚ್ಚ.
ಹ್ಞೂ ನಂಬರ
ಸ್ಟಾರ್ಟ್.
ನೆಕ್ಸ್ಟ್ ನಮ್ಮ ಮಾಸಿಗೆ ಹೊಂಟೈತೆ ಫೋನು. ಅಂದ್ರೆ ನಾವು ಅಲ್ಲಿ ಹೊಲಕ್ಕೆ ಹೋಗಿದ್ವಲ್ಲ ಅವರೇ.
ಹ್ಮ್
ಎಲ್ಲೋತು? ಹ್ಞೂ
ಅವ್ರ ದೊಡ್ಡ ಮಗ.
ಮಾಸಿ ಅಂದ್ರೆ ದೊಡ್ಡಮ್ಮ ಅಂತ ಎಲ್ಲರಿಗೂ ಗೊತ್ತು.
ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ.
ಮಾಷ ನನಗೆ ಗೊತ್ತು.
ಯಾವ್ದು ರೌಂಡ್ ನಂಬರ್ ಕೊಟ್ಟಾಳ ಆಗಳೇನು ಹಿಂಗೆ ಮಾಡಿಲ್ಲಿ.
ಏ ಕರೆಕ್ಟ್ ಕೊಟ್ಟಿಲ್ಲ, ನೀ ಕರೆಕ್ಟಾಗಿ ಹೊಡ್ಕೊಲ್ಲ ಅಂದ್ರೆ ನಾ ಏನ್ ಮಾಡ್ಲಿ ಹೇಳು?
ಏನು ಕರೆಕ್ಟ್ ಇದು?
ಹಚ್ಚ, ಯಾಕಂದ್ರೆ ನಂಬರ್ ಹೊಡ್ಕೋತ್ಕೇರಿ. ಕರೆನ್ಸಿ ಇಲ್ಲ ಅನ್ಸುತ್ತ ಅವ್ರದ್ದು.
ಕರೆನ್ಸಿ ಇರಲ್ಲ ಅವ್ರ ಫೋನ್ ಒಳಗೆ.
ಮತ್ತೆ ಇನ್ಕಮಿಂಗ್ ಕಾಲ್ ಅನ್ನತೈತಲ್ಲ.
ನೀ ಯಾವ ನಂಬರ್ ಕೊಟ್ಟೇನ?
ಅವ್ರ ದೊಡ್ಡಮ್ಮರ ಫೋನ್ಯಾಗ ಕರೆನ್ಸಿ ಖಾಲಿ ಆಗ್ಯಾವ. ಈಗ ನೆಕ್ಸ್ಟ್ ಅವ್ರ ಅಕ್ಕಾಗ.
ಇನ್ಕಮಿಂಗ ಬಂದಾಗೈತೆ.
ಇನ್ಕಮಿಂಗ್ ಇಲ್ಲ. ಹಾಂ, ನೆಕ್ಸ್ಟ್ ನಿಮ್ಮ ಅಕ್ಕಾಗ ಹಚ್ಚ.
ನಮ್ಮ ಅಕ್ಕ ಹಚ್ಚಲ,
ಹಾಂ, ಅವ್ರು ಅಲ್ಲೇ ಇರ್ತಾರೆ.
ನಮ್ಮ ಅಕ್ಕ ಬಾಣೆತನ ಮಾಡ್ತಿರ್ತಾಳೆ.
ಹ್ಞೂ
ಕೊಡಿರ್ಲಿ ನೋಡಮ್ಮ.
ಈಗ ಅವ್ರ ಅಕ್ಕಾಗ ಹಚ್ಚಾಕದ.
ಸರಿನಾ?
ಸ್ಪೀಕರ್.
ಸ್ಪೀಕರ್ ಇಟ್ಟು.
ಹಲೋ ಗೀತಾಬಾಯಿ, ಹಲೋ ಗೀತಾಬಾಯಿ, ಏಮ್ಮ ಎವಡಿತಿಯೇ ಈ ಸಂಗ್ಯಾರ ಪೀಸ ಬರೀ ರೀತಿ ಇದು ಸಂಘದ ರೊಕ್ಕ ಕಟ್ಟೋದಿತ್ಯವ, ಇದು ಸಂಘದ ರೊಕ್ಕವ. ಇಲ್ಲಿ ಮುದ್ಬಾಳದಾಗ ಸಂಘ ತಗೊಂಡಿಯಲ್ಲ ಮೂರು ಲಕ್ಷ, ಇದು ಮನಿದು ಯಾಕಿವ? ಇದು ಫೋನ್ ಎಂತ ಇದು ಫೋನ್ ಎಂಥ ಟೈಮಿಗೆ ಕೈ ಕೊಡಾಕತ್ತೈತೆ ಅಂದ್ರೆ ಅವ್ರು ಬೇಯೋ ಟೈಮ್ ಒಳಗೆ ಸ್ಟೋರೇಜ್ ಫುಲ್ಲಾಗಿ ವಿಡಿಯೋ ಸ್ಟಾಪ್ ಆಗ್ಬಿಡುತ್ತೆ. ಅವ್ರು ಹಚ್ಚಾಕತ್ತೀರ ಹಚ್ಚ ಹಚ್ಚಾರ ಹೊಳ್ಳಿ ನಾ ಎತ್ತಾಕತ್ತಿಲ್ಲ, ಈಗ ಹಚ್ತೀನಿ ನಾನೇ ಹೊಳ್ಳಿ. ಇದು ಯಾರ್ದು ಏನೇನು ಡಬಲ್ ಸೆವೆನ್
ನಿಮ್ಮ ಅಶಿದ ಅಲ್ಲ
ಅಲ್ಲ, ನಮಗೆ ಯಾವ್ದು ಹೊಸ ನಂಬರ್ ಬಂತಲ್ಲಪ್ಪ, ಬೇರೆ ನಂಬರ್ಲಿ ಹಚ್ಚಿರ್ಬೇಕು ನೋಡಿ.
ಆಗಲ್ಲ. ಹ್ಮ್.
ಹಾಂ,
ಹಚ್ಚ ಸುಮ್ಮನೆ.
ಔಟ್ ಹೋಗಂಗಿಲ್ಲ ಏನು?
ನೀವು ಕರ್ಕೊಂಡು ಹೋಗ್ತೀನಿ.
ಏ ಸುಮ್ರಿ ಸುಮ್ರಿ.
ಎಲ್ಲೂ
ಹಲೋ ಹಲೋ ಬಾಯಿ, ಹಲೋ ಬಾಯಿ, ಅದೇ ಅದೇ ಬಾಯಿ, ಅದೇ ಬಾಯಿ ಮೂರು ಲಕ್ಷ ಸಂಗ್ ಬಾಬಾ ಅಲ್ಲ ಬಾಯಿ, ಸಂಗಿನ ಲಕ್ಷ ಸಾಲ ಮೂರು ಲಕ್ಷ ತಗೊಂಡಿದೆಯಲ್ಲ, ಅದು ಕಂತು ಕಟ್ಟಬೇಕು. ಏ ಮದರಂಗಿ ಅಲ್ವೇ ಬಾಯಿ, ನಿನಗೇನು ಇಲ್ಲಿ ಆಟ ಆಡಕತ್ತಿದೇನು ನಾವು? ಏ ಬೇ, ನಾನು ಸೀದಾ ಮತ್ತೆ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ನೋಡಿ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ರೊಕ್ಕ ಕೊಟ್ಟಿಲ್ಲ ಅಂದ್ರೆ. ಏ ಯಾವ್ದು ಪಪ್ಯ, ಯಾವ ಪಪ್ಯ ಅವ ಅವ ಕೊಡ್ತಾನೆ ರೊಕ್ಕ ಪಪ್ಯ? ಹಲೋ ರೇಣವ, ನಿಂದು ಸಾಲ ಐತಿ ಸಂಗಿಂದು ಆರು ಲಕ್ಷ, ಆರು ಲಕ್ಷ ಐತಿಯವ, ಇಲ್ಲಿ ದುಡ್ಡು ಕಟ್ಟಬೇಕು ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿ.
ಬಾ ಚೈತ್ರಿ, ಚೈತ್ರಿ ಬಾ, ಸಾಲಿಗೆ ಹೋಗ್ರಿ ಬಾ. ಈಗ ನೀವು ನೋಡ್ತೀರಿ ನೀ ನಾಳೆ
ಇಪ್ಪತ್ತು ಸಾವಿರ ಇವ, ಇಪ್ಪತ್ತು ಲಕ್ಷ ಎಲ್ಲಿ ಕೊಡಕ್ಕೆ ಹೋಗ್ತಿದಿ?
ಆಕಿಗೆ ಹಿಡ್ಕೊಳ್ಳೋದಾಗಲ್ಲ ಸಾಲಿಗೆ,
ಇಪ್ಪತ್ತು ಸಾವಿರ ಕೊಡು ಸಾಕು.
ಆಕಿಗೆ ಹಿಡ್ಕೊಳ್ಳೋದಾಗಲ್ಲ ಅದಕ್ಕ.
ಬಾಗ್ಲಿ ಯಾವ ಬಾಗ್ಲಿಗೆ ಬರ್ಲ್ವೇ?
ಅಮ್ಮ ಏನ ನೋಡ್ತಿರ್ತಾಳ.
ಎಲ್ಲಿ ಎಲ್ಲಿಗೆ ಬರ್ಬೇಕಿವ?
ಹಾ, ಅದಕ್ಕ
ಇಲ್ವೇ, ನಾವು ಅಡ್ಡಾಡಿ ಸಾಲ ತೀಸ್ಕೊಳ್ಳಲ್ಲ, ನೀವೇ ಬಂದು ಇಲ್ಲಿಗೆ ಬಂದು ಕಟ್ಟಬೇಕು, ಆಫೀಸಿಗೆ ಬರಬೇಕು.
ಹ್ಞೂ ಒಯ್ದಿಲ್ಲ ಏನ್ ಹಿಂದ?
ಇದು ಆಫೀಸಿಗೆ ಇಲ್ಲೇ ಬರಬೇಕು, ಇಲ್ಲಿ ತಾರ್ನಾಳ್ ಪೂಜಾರಿ ಆಫೀಸ್ ಐತಿ ಇದು.
ಅದಕ್ಕೆ ಆಕಿನ್ ಕರ್ಕೊಂಡ್ ಹೋಗಿ ಹೇಳ್ ಬರ್ತೀನಿ.
ಹೌದು.
ಹಾ, ಅದನ್ನ ಹೇಳ್ ಬರ್ತೀನಿ. ಹೆಂಗ್ ಮಾಡ್ತಾಳ?
ಕರ್ಕೊಂಡು ಹೋಗೋದಕ್ಕ ನಿನ್ಗೇನಾಗುತ್ತೆ?
ಯಾ ಗಪ್ರ ಯಾಕೋ ಇವ ಯಾವಾಗ ಬರ್ತಿದಿ? ಸಿದ್ಧ ಬಾಯವ ಇಲ್ಲ ಮತ್ ನೋಡು, ದಿನ ಹೋದ್ರೆ ನಾವು ಕಂಪ್ಲೀಟ್ ಮಾಡ್ತೀವಿ. ಇವ ಸೊಕ್ಕ ಸಾಲ ತಗೊಂಡ್ರೆ ನ್ಯಾಯ ಎಲ್ಲರಿಗೂ ಒಂದ. ನಿನ್ ಮಗ ಜಡ್ಜ್ ಇದ್ರೆ ನಿನ್ ಪೂರ್ತಕ್ಕಿದ್ದಾನು, ನನಗೇನು? ಸಾಲ ತಗೊಂಡವ್ರ ಹೆಸರು ನೆನ್ಪಿಟ್ಟಿರ್ತೀವಿ ಮತ್ ನಾವು. ಏ ಮತ್ತೆ ಅಕ್ಕಿ ಕುಣ್ಸೋ ಅಂತಿದೆ ಇಲ್ಲಿ ಬೇವ, ನಾನು ಹುಡುಗಾಟ ಮಾಡಾಕತ್ತೀನಿ ಏನು? ಮತ್ತೆ ಅಲ್ಲಿಗೆ ಬರ್ತಾರೆ ನೋಡಿ ಈಗ, ನಮ್ಮ ಮಂದಿಗೆ ಕಳಿಸ್ತೀನಿ ನಾನು.
ಇವ ತಪ್ಪು ಮಾಡಿದ ಮಾತಾಡಿ ಹಂಗ, ಅದಕ್ಕೆ ಗೊತ್ತಾತ ಅವ್ರಿಗೆ.
ಹೆಂಗ
ಹ್ಮ್ ಕಾಡ್ಸಾವ್ ನೀನೇ ಗೊತ್ತಾಗೈತಿ.
ಗೊತ್ತಾ ಪಕ್ಕಾ ಗೊತ್ತಾಗಿಲ್ಲ ಅವ್ರಿಗೆ. ಫಸ್ಟ್ಗೆ ಪಪ್ಪೆ ಏನು ಪೇಮೆ ಅದ ನೀವು ಅಂದ್ರೆ ಅವರು. ಆಮೇಲೆ ಯಾರದ ನೀವು ಗೊತ್ತಾಗಲ್ತಲ್ಲ, ಯಾರದ ಏ ಯಾರದ ಹೇಳಯ್ಯಪ್ಪ ಅಂತ ನಮ್ಮ ಮಂದ್ಯಾಗ ಯಾರದ ಹೇಳ್ತಿಲ್ಲ ಅನ್ನಕತ್ತಿದ್ರು ಅವ್ರು. ನಾ ಕನ್ಫರ್ಮ್ ಇಲ್ಲ ಅವ್ರಿಗೆ ನಾನೇ ಅಂತ. ಹಾಂ, ಆದ್ರೆ ಅವ್ರಿಗೆ ಡೌಟ್ ಬಂತೀವ, ಯಾರ ಸಂಗ ಫ್ರ್ಯಾಂಕ್ ಮಾಡಾಕತ್ತಾರ ಅಂತ ಗೊತ್ತಾತು ಅವ್ರಿಗೆ. ಆದ್ರೆ ಅವ್ರಂತೂ ಬಕ್ರಾ ಆಗಲಿಲ್ಲ.
ನಿದ್ರವ ನನ್ನ ಅಣ್ಣ ನೋಡಿ ಬರ್ತೀನಿ.
ನೆಕ್ಸ್ಟ್ ಬಕ್ರಾ ಯಾರಿಗೆ ಮಾಡ್ಬೇಕಂತ ಸರ್ಚ್ ಮಾಡ್ತೀನಿ, ನೀ ಅಣ್ಣ ನೋಡ್ಕೊಂಬೋಗು.
ದಾಟಿಯಿಂದ ಮಾತಾಡ್ಬೇಕು, ಚೇಂಜ್ ಮಾಡಬಾರ್ದು. ವಾಯ್ಸ್ ಗೊತ್ತಾಗ್ಬಿಡ್ತೈತಿ, ನಿನ್ನ ವಾಯ್ಸ್ ಎಲ್ಲರಿಗೂ ಗೊತ್ತಾಗ್ಬಿಡ್ತೈತಿ.
ಹ್ಞೂ ಇಲ್ಲ, ಕಾಡಿಸ್ದವ್ರಿಗೆ ಕಾಡ್ಸಿದಂಗೆ ಗೊತ್ತಾಗತ್ತೆ, ಹೊಸಬ್ರಿಗೆ ಯಾರಿಗಾರು ಹಿಡಿದ್ರೆ ಗೊತ್ತಾಗಲ್ಲ. ಇವ್ರ ಅಣ್ಣಗೆ ನಾವು ಒಟ್ಟ ಕಾಡ್ಸಿಲ್ಲ.
ಹ್ಮ್ ಹೌದು, ಹೊಟ್ಟೆ ಕಾಡ್ಸಿಲ್ಲ ನಮ್ಮ ಅಣ್ಣಾಗ.
ನೆಕ್ಸ್ಟ್ ಇವ್ರ ಅಣ್ಣಗೆ ಕಾಡಿಸ್ತೀನಿ ಸದ್, ಇವ್ರ ಅಣ್ಣಗೆ ಫೋನ್ ಹಚ್ತೀನಿ. ಇವ್ರ ಅಣ್ಣ ಇಲ್ಲಿ ಗ್ಲೋಬಲ್ ಅದು ನೆಟ್ವರ್ಕ್ ಮನಿಗೆ ವೈಫೈ ಹಾಕ್ತಾರಲ್ಲ, ಅದು ಹಾಕ್ತಾನ. ಮನಿಗೆ ವೈಫೈ ಆ ಕಡೆ ಹಾಕಿ ಹೋಗಿ ಅಂತ ಅವನಿಗೆ ಬೈತೀನಿ. ಹೆಂಗೆ ರಿಯಾಕ್ಟ್ ಮಾಡ್ತಾನೆ ನೋಡು. ನಂಬರ ಏ ಗಣೇಶನ ಗಣೇಶನ ಏ ಗ್ಲೋಬಲ್ ನೆಟ್ವರ್ಕ್ದಾರ ಎತ್ತಲ್ಲ ಇವ್ರ ಅಣ್ಣ.
ವಾಪಸ್ ತಾನೇ ಹಚ್ತಾನ.
ಎತ್ತಾನ ಎತ್ತಲ್ಲ ಎತ್ತಾನ. ಹ್ಞೂ ಒಳ್ಳೆ ಅವನೇ ಹಚ್ತಾನ. ಗೈಸ್, ಇವ್ರ ಅಣ್ಣ ಫೋನು ಎರಡು ಸಲ ಹಚ್ಚಿದೆ, ಎತ್ತಾಗತ್ತಿಲ್ಲ. ಈಗ ನೆಕ್ಸ್ಟ್ ಅಲ್ಲಿ ಬೆಂಗಳೂರಾಗ ನಮ್ಮ ಜೊತೆ ಇರ್ತಿದ್ರಲ್ಲ, ನಮ್ಮ ಜೋಡಿ ವಿಡಿಯೋ ಮಾಡಿದ್ರು ನೋಡ್ರಿ, ಒಂದು ಎರಡು ಮೂರು ಕಾಮಿಡಿ ವಿಡಿಯೋ ಇವು ರೀಲ್ಸ್, ಕೃಷ್ಣ ಅಂತ. ಅವ್ರಿಗೆ ಈಗ ಫ್ರ್ಯಾಂಕ್ ಮಾಡೋಣ. ಏನಂತ ಫ್ರ್ಯಾಂಕ್ ಮಾಡೋಣ ಅಂದ್ರೆ, ಏನಂತ ಮಾಡೋಣ ಅವ್ರಿಗೆ? ಯಾವ ಮ್ಯಾಟ್ರ್ ಇಟ್ಕೊಂಡು?
ಏ ವಿಡಿಯೋ ಚಂದ ಮಾಡ್ತೀರಿ ಹಂಗ ಹಿಂಗ.
ಹಾಂ,
ನೋ
ಯಾಕಡೆ ವಿಡಿಯೋ ಮಾಡ, ಏ ಹಂಗೆ ಯಾಕಡೆ ವಿಡಿಯೋ ಮಾಡೋದು ಮಂದಿಗೆ ಏನು ಹಂಗೆ ಹಿಂಗೆ ಅಂತ
ಅಯ್ಯೋ ಎದಿನೇ ಹೊಡ್ಕೋತಾರ ಅವರು.
ನೋಡೋಣ ತಡಿ.
ನಾವು ಇಲ್ಲಿ ಸುಮ್ಮಿಂಗ್ ಹುಬ್ಳಿಯನ್ನ ಹುಬ್ಳಿಯಿಂದ ಮಾತಾಡಕತ್ತೀವಿ ರೀ. ನಿಮ್ಮ ವಿಡಿಯೋ ನೋಡಿದ್ದೀವಿ ರೀ.
ಹ್ಞೂ
ಏ ಭಾಳ ಚಂದ ಮಾಡ್ತೀರಿ, ನಿಮ್ಗೊಂದು ಸನ್ಮಾನ ಇಟ್ಕೊಂಡಿವು, ಬರ್ಬೇಕು ರೀ ನೀವು ಅಂತ.
ಹ್ಞೂ
ಮಿಸ್ ಮಾಡ್ಲಾರ ಬರ್ಬೇಕು ನೋಡ್ರಿ. ಹ್ಞೂ
ಹಲೋ ಹಲೋ, ಇದು ಓಕೆ. ಹಲೋ ಇದು
ನಿಂದು ವಾಯ್ಸ್ ಗೊತ್ತಾಗುತ್ತೆ ಏನಿಲ್ಲ ಅಣ್ಣಾಗ.
ಹಲೋ
ಹಿಂಗ್ ಮಾಡ್ಕೊಂಡು.
ಸುಮ್ಮರು ಬೇ, ಸುಮ್ಮರು.
ಹಲೋ.
ಹಲೋ
ಹಲೋ.
ಹಲೋ,
ಯಾರು?
ವಿಡಿಯೋ ಮಾಡ್ತಾರಲ್ಲ ಅವರೇ ಮಾತಾಡೋದು?
ಹೌದು.
ಇವರು ಕೃಷ್ಣನ?
ಹೌದು.
ಏ ಅಣ್ಣ, ತುಂಬ ಚೆನ್ನಾಗಿ ಮಾಡ್ತೀರಣ್ಣ ವಿಡಿಯೋ.
ಯಾರು ಮಾತಾಡೋದು?
ನಾವಿಲ್ಲಿ ತುಮಕೂರಿಂದ ಮಾತಾಡೋದು, ನಿಮ್ಮ ಅಭಿಮಾನಿ.
ಹಾ.
ಅದೇ ವಿಡಿಯೋ ಎಲ್ಲ ದಿನ ನೋಡ್ತೀವಿ ನಾವು, ತುಂಬ ಚೆನ್ನಾಗಿರುತ್ತೆ ನಿಮ್ಮ ಗಂಡ ಹೆಂಡ್ತಿದು.
ಹಾ.
ಪಾಪು ಎಲ್ಲ ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ.
ನೀವು ಚೆನ್ನಾಗಿದ್ದೀರಾ? ಅಕ್ಕ ಅವರೆಲ್ಲ ಚೆನ್ನಾಗಿದ್ದಾರಾ?
ಹಾ ಹಾ ಎಲ್ಲರೂ ಚೆನ್ನಾಗಿದ್ದಾರೆ.
ಅದೇ ನಾವು ವಿಡಿಯೋ ಮಾಡ್ತಿದ್ವಿ ಇಲ್ಲಿ. ನಿಮ್ಮ ಫ್ರೆಂಡ್ ಹತ್ರ ನಂಬರ್ ಇಸ್ಕೊಂಡು, ನಮ್ಮ ಫ್ರೆಂಡು ಇವ್ರಿಗೆ ಗೊತ್ತು ನಮಗೆ ಅಂತ ಹೇಳಿದ್ರು.
ಯಾರ?
ಇಲ್ಲಿ ನಿಮ್ಮ ಫ್ರೆಂಡ್ ತುಮಕೂರಲ್ಲಿ ಅಜಯ್ ಅಂತ ನಿಮ್ಗೆ ನಿಮ್ಮೂರವರು ಗೊತ್ತಂತೆ, ನಂಬರ್ ಇಸ್ಕೊಂಡು. ಅದು ತುಂಬ ಚೆನ್ನಾಗಿ ಮಾಡ್ತೀರಾ ವಿಡಿಯೋ.
ಹಾ ಹಾ. Okay, thank you, thank you.
ಹಾಂ, ಅದೇ ಅಣ್ಣ, ಅದೇ ನಾವು ಏನು ಪ್ಲ್ಯಾನ್ ಮಾಡಿದ್ದು, ಇಲ್ಲಿ ನಾವು ಈ ತುಮಕೂರಲ್ಲಿ ಏರಿಯಾದಲ್ಲಿ ಫಂಕ್ಷನ್ ಇಟ್ಕೊಂಡಿದ್ದೇವೆ.
ಹಾ.
ಹಾಂ, ನೀವು ಬಂದರೆ ಸನ್ಮಾನ ಅದು ಮಾಡಿ ಮಾಡಿಬಿಟ್ಟು ಫಂಕ್ಷನ್ನ ನೀವು ಬಂದರೆ ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ ನಾವು ಅಂದ್ಕೊಂಡಿದ್ದು.
ಹಾ ಹಾ.
ಅದಕ್ಕೆ ಇನ್ನೂ ಟೈಮ್ ಇದೆ, ಇನ್ನೂ ಒಂದು ವಾರ ಟೈಮ್ ಇದೆ. ಆ ಇಪ್ಪತ್ತೇಳನೇ ತಾರೀಕು ಇಟ್ಕೊಂಡಿದ್ದೆ ಫಂಕ್ಷನ್ ಏರಿಯಾದಲ್ಲೇ.
ಏನ್ ಫಂಕ್ಷನ್?
ಏನಿಲ್ಲ, ಫಂಕ್ಷನ್ ಆರ್ಕೆಸ್ಟ್ರಾ ಇದೆ. ಹಾಗೆ ಇಲ್ಲಿ ವಿಜೃಂಭಣೆಯಿಂದ ನಮ್ಮದು ದೇವ್ರದ್ದು ಮೂರ್ತಿದೆಲ್ಲ ಪೂಜೆ ಗೀಜೆ, ದೇವ್ರ ಗುಡಿ ಪೂಜೆ ಎಲ್ಲ ಆಗ್ತದೆ. ಅದೇ ಸ್ಟೇಜ್ ಗೀಜ್ ಹಾಕ್ತೀವಿ.
ಹ್ಮ್.
ಅದೇ ಒಂದು ಇಬ್ಬರು ಮೂವರನ್ನ ಯಾರನ್ನಾದರೂ ಕರೆಸ್ಬೇಕಲ್ಲ ಅಂತ ನಮ್ಮ ಏರಿಯಾಗೆ ನೀವು ಗೊತ್ತಿದ್ರಲ್ಲ, ಅದಕ್ಕೆ ಕರೆಸ್ದೆ ಅಣ್ಣ. ಬರ್ತೀರಾ ಅಣ್ಣ?
ನೋಡೋಣ, ಯಾವಾಗ, ಎಷ್ಟನೇ ಎಷ್ಟನೇ ತಾರೀಕು?
ಇಪ್ಪತ್ತ ಏಳಕ್ಕೆ ಇಪ್ಪತ್ತೇಳಕ್ಕೆ ಇದೇ ತಿಂಗಳು. ಇನ್ನೂ ಆರು ದಿನ ಇದೆ.
ನಾಳ್ದು ಇದೆಯಾ?
ಆರು ದಿನ ಇದೆ, ಅರ್ಧಿಲ್ಲ, ಆರು ದಿನ.
ಓಕೆ ಓಕೆ ಓಕೆ. ಫೋನ್ ಮಾಡಿ ಆ ಟೈಮಲ್ಲಿ ನೋಡೋಣ.
ಬರ್ತೀರಾ ಅಣ್ಣ? ಅಣ್ಣ
ಆ ಟೈಮಲ್ಲಿ ಫೋನ್ ಮಾಡಿ ನೋಡೋಣ ಅಂದೆ.
ಅಂದರೆ ನೀವು ಬರ್ತೀರಾ ಅಂದರೆ ನಾವೀಗ ಬ್ಯಾನರಲ್ಲಿ ಫೋಟೋ ಹಾಕಿಸ್ಬೇಕು, ಬ್ಯಾನರ್ ಮಾಡಿಸ್ತಾ ಇದ್ದೀವಿ, ಇಂಥವ್ರು ಬರ್ತಾ ಇದ್ದಾರೆ ಅಂತ ಫೋಟೋ ಹಾಕಿಸ್ಬೇಕಲ್ವಾ?
ಕರೆಷ್ಟೇ ಇವಾಗ ನಮ್ಗೆ ಗೊತ್ತಿಲ್ವಲ್ಲ ಎಲ್ಲಿ ಏನು.
ನಾನು ನಾನು ನಿಮಗೆ ತುಮಕೂರು ಬಂದರೆ ನಾನು ನಿಮಗೆ ಕಾರ್ ಕಳ್ಸ್ಕೊಡ್ತೇನೆ, ಅವ್ರು ಕರ್ಕೊಂಬರ್ತಾರೆ. ನೀವು ಅಕ್ಕ ಮತ್ತು ಮಗು ಮೂರು ಜನ ಬಂದು ಒನ್ ಅವರು ಆರು ಗಂಟೆಗೆ ಹಿಂಗೆ ಬಂದರೆ ಇಲ್ಲಿ ರೂಮೆಲ್ಲ ವ್ಯವಸ್ಥೆ ಇರುತ್ತೆ. ಊಟ ಗೀಟ ಮಾಡ್ಕೊಂಡು ಬೆಳಗ್ಗೆ ಹೋಗ್ಬೋದಣ್ಣ. ಅದು ನಿಮ್ಮ ಟ್ರಾವೆಲ್ ಚಾರ್ಜು ಮತ್ತು ನಿಮ್ದು ಏನಾದರೂ ಎಕ್ಸ್ಟ್ರಾ ಫೀಸ್ ಇದ್ದರೆ ನಾವು ಕೊಡ್ತೇವೆ. ನಿಮಗೂ ಪಾಪ ತೊಂದರೆ, ಕೆಲಸ ಅದೆಲ್ಲ ರಜೆ ಮಾಡ್ಕೊಂಡು ಬಂದಿರ್ತೀರ.
ಸರಿ ಸರಿ ಸರಿ.
ಅದೇ ಅಣ್ಣ, ನಾವಿಲ್ಲಿ ಇವತ್ತು ಫ್ಲೆಕ್ಸ್ ಹಾಕ್ಸ್ತಾ ಇದ್ದೀವಿ. ಅದಕ್ಕೆ ಈ ಥರ ಇಲ್ಲಿ ತುಮಕೂರು ಅಲ್ಲಿ ಇನ್ನೊಬ್ಬರು ರೀಲ್ಸ್ ಮಾಡ್ತಾರೆ ವೇದ ಅಂತ, ಅವ್ರನ್ನೂ ಕರೆಸ್ತಾ ಇದ್ದೀವಿ. ಮತ್ತು ಹುಬ್ಬಳ್ಳಿಯಿಂದ ಶ್ರೇಯಸ್ ಅಂತ ಅವ್ರನ್ನೂ ಕರೆಸ್ತಾ ಇದ್ದೀವಿ.
ಹ್ಮ್.
ಇವು ನೀವು ನಾವು ಇಷ್ಟ ಆದ ಸ್ವಲ್ಪ ಜನನ ಬರ್ತಾ ಇದ್ದಾರೆ, ನೀವು ಬಂದರೆ ಚೆನ್ನಾಗಿರ್ತದೆ.
ಓಕೆ ಓಕೆ, ಬರೋಣ.
ಅಂದರೆ ನಾವು ಹಾಕಿಸ್ಬೋದಾ ಫ್ಲೆಕ್ಸಲ್ಲಣ್ಣ?
ಹಾ, ಹಾಕ್ಸಿ. ಅಲ್ಲ, ನಂಬರ್ ಯಾರು ಕೊಟ್ಟರು ನಿಮಗೆ? ಅದು ಗೊತ್ತಾಗಲಿಲ್ಲ.
ನಮ್ಮ ಅಜಯ್ ಅಂತ ಅಣ್ಣ, ನಮ್ಮ ಫ್ರೆಂಡು. ನಿಮ್ಮ ಊರವ್ರು ಅವ್ರಿಗೆ ಗೊತ್ತಂತೆ.
ನಮ್ಮೂರು ಅವ್ರಿಗೆ ಗೊತ್ತಾ?
ನಿಮ್ಮ ಊರವರು ಒಬ್ಬರು ಫ್ರೆಂಡು ಅವ್ರಿಗೆ ಗೊತ್ತಂತೆ. ಅವ್ರ ಹತ್ರ ನಿಮ್ಮ ನಂಬರ್ ಇಸ್ಕೊಂಡ್ರು.
ಹಾಂ ಹಾಂ.
ಹಾಂ, ಅದೇ ನಾವು ಕಲೆಕ್ಟ್ ಮಾಡ್ಕೊಂಡ್ವಿ ನಂಬರು.
ಹೌದಾ?
ಹಾಂ ಅಣ್ಣ, ಸಾಯಂಕಾಲ ಒಂದು ನೀವು ಅಲ್ಲೇ ಬೆಂಗಳೂರಲ್ಲೇ ತಾನೇ ಅಣ್ಣ ಇರೋದು?
ಸರಿ ಸರಿ. ಹಾಂ, ಬೆಂಗಳೂರಲ್ಲಿ.
ಅದೇ ಅಣ್ಣ, ನೀವು ಒಂದು ಮಧ್ಯಾಹ್ನ ಒಂದು ಮೂರು ಗಂಟೆಗೆ ಹಿಂಗೆ ಬಿಟ್ಟರೆ ಒಂದು ಐದು ಗಂಟೆ ಆರು ಗಂಟೆ ಇಲ್ಲಿದ್ದರೆ ನಾವು ಕಾರ್ ಕಳಿಸ್ಕೊಡ್ತೀವಣ್ಣ. ಅಲ್ಲೇ ನಮ್ಮ ಹುಡುಗ ಬರ್ತಾರೆ, ಅಲ್ಲಿಗೆ ನಮ್ಮ ಏರಿಯಾಗೆ ಕರ್ಕೊಂಬರ್ತಾರೆ.
ಹ್ಞೂ.
ಒಂದು ಮೂರು ಅವರ್ ಫಂಕ್ಷನ್ ಇರ್ತದಣ್ಣ.
ಓಕೆ ಓಕೆ.
ಬರ್ತೀರಾ ಅಣ್ಣ?
ಓಕೆ, ಫೋನ್ ಮಾಡಿ.
ಹಾಂ ಅಣ್ಣ, ಓಕೆ ಅಣ್ಣ. ನಾವು ಫ್ಲೆಕ್ಸಿಗೆ ನಿಮ್ಮದು ಇನ್ಸ್ಟಾಗ್ರಾಮಲ್ಲಿ ಯಾವುದೂ ಫೋಟೋ ಅಪ್ಲೋಡ್ ಆಗಿಲ್ಲ ಅಲ್ಲ ಅಣ್ಣ, ಅದಕ್ಕೆ ಒಂದು ಯಾವುದೋ ಎರಡು ಫೋಟೋ ಬಿಟ್ಟರೆ ನಾನು ಅದನ್ನು ಫ್ಲೆಕ್ಸಿಗೆ ಕೊಡ್ತಾಯಿದ್ದೇನೆ.
ಇದೆ ಅಲ್ಲ, ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಿದ್ದೀನಿ.
ಇದೆಯಾ ಅಣ್ಣ? ಅದು ಜಾಯಿಂಟ್ ಬೇಡ ಅಣ್ಣ, ಸಿಂಗಲ್ ಸಿಂಗಲ್ ಬೇಕು. ನಿಮ್ಮದು ಸಿಂಗಲ್, ಅಕ್ಕ ಅವ್ರದ್ದು ಸಿಂಗಲ್, ಈ ಥರ.
ಸರಿ ಸರಿ, ನೋಡ್ತೀನಿ.
ಹಾಂ, ಇದೇ ನಂಬರ್ ಕಳಿಸ್ಕೊಡಿ ಅಣ್ಣ.
Okay okay.
Okay ಅಣ್ಣ, thank you ಅಣ್ಣ.
Okay.
One two three four ಬಕ್ರಾ ಫೋಟೋ ಬಿಡ್ತಾನೆ ನೋಡಮ್ಮ.
ಅಯ್ಯೋ. ಹ್ಮ್
ಫೋಟೋ ಬಿಟ್ಟ ಮೇಲೆ ಹೇಳ್ಬೇಕು ಫ್ರ್ಯಾಂಕ್, ಈಗ ಹಾಗೆ ಇಲ್ಲ ಅಂತ ಗೊತ್ತಾಗತ್ತೆ ಅವಾಗ. ಹ್ಞೂ,
ಹ್ಮ್
ಹಿಂಗಾದ ನನಗೆ ಗೊತ್ತಾಗ.
ನೆಕ್ಸ್ಟ್ ಯಾರಿಗೆ?
ನೆಕ್ಸ್ಟ್.
ನೆಕ್ಸ್ಟ್ ನಮ್ಮ ದೋಸ್ತಗೆ ಅಲ್ಲಿ ಕಂಪ್ನ್ಯಾಗ ವರ್ಕ್ ಮಾಡ್ತಿದ್ನಲ್ಲ ಅವನಿಗೆ ಹಚ್ತೀನಿ.
ಹ್ಮ್.
ಅದ್ರಾಗ ನಂಬರ್ ಐತೆ ನೋಡ್ತೀನಿ. ಹಲೋ ಹಲೋ ಹಲೋ,
ಯಾರು?
ಯಾರು ಮಾತಾಡೋದು?
ಹಾಂ.
ಯಾರು ಮಾತಾಡೋದು?
ಅಲ್ಲ, ನೀವೇ ತಾನೇ ಫೋನ್ ಮಾಡಿದ್ದು?
ನಾನೇ ಫೋನ್ ಮಾಡಿದ್ದು. ನಿನ್ನೆ ಎಂಟಾರ್ಕಲ್ಲಿ ಹೋಗಿದ್ನೇನ ತಾನೇ, ಬ್ಲೂ ಕಲರು.
ಇಲ್ಲ ಇಲ್ಲ, ನಾವು ಎಂಟರ್ಕ್ ನನ್ನ ಗಾಡಿ ಇಲ್ಲ.
ಏಯ್ ಮಗ, ನೀನು ಉಲ್ಟಾ ಪಲ್ಟಾ ಮಾತಾಡ್ಬೇಡ ನನ್ನ ಹತ್ರ.
ಹಂಗಾಗಿ.
ಗಾಡಿ ಟಚ್ ಮಾಡ್ಕೊಂಡು ಹಂಗೆ ಕರೆದ್ರು ಹೋಯ್ತಾ ಇದೀಯಾ? ಏನು ಸಿಗಲ್ಲ ಅಂತ ಅನ್ಕೊಂಬಿಟ್ಟಿದ್ಯಾ ಏನು ನೀನು? ಎಲ್ಲಿರ್ತೀಯ ನೀನು?
ಹಲೋ ಹಲೋ ಹಲೋ, ಯಾರು ವೆಂಕಟ?
ಎಲ್ಲಿರ್ತೀಯ ನೀನು?
ಯಾರು ನೀವು?
ಏಯ್, ಗಾಡಿ ಟಚ್ ಮಾಡ್ಕೊಂಡು ಹೋಗ್ಬಿಟ್ಟು ಯಾರು ಅಂತ ಕೇಳ್ತೀಯ? ಎಷ್ಟು ಬೇಗ ಮರ್ತ್ಬಿಟ್ಟ ನೀನು?
ಹಲೋ, ಫೋನ್
ಏಯ್, ಏನಲ್ಲೋ?
ನಾನಲ್ಲ ಅಂಟರ್ಗೆ ಎಂಟರ್ಗೆ ಇಲ್ಲ ನನ್ನ ಗಾಡಿ.
ಏಯ್, ನೋಡಿದೀನಿ ಬಿಡು ಮಗ. ಏಯ್, ನಾನು ಇಲ್ಲಿ ಕಂಪ್ಲೇಂಟ್ ಕೊಟ್ಟು ನಿನ್ನ ನಂಬರ್ ಕಲೆಕ್ಟ್ ಮಾಡಿರೋದು. ನೀನು ಎಲ್ಲಿದೆ ಹೇಳು, ಅಲ್ಲಿಗೆ ಬರ್ತೀನಿ. ನೀನು ಹೌದಾ ಅಲ್ಲ ಅಂತ ನನ್ಗೆ ಗೊತ್ತಾಗುತ್ತೆ.
ಸಾರಿ, ರಾಂಗ್ ನಂಬರ್ ನಾನು.
ಏಯ್, ಎಲ್ಲಿದೆ ಹೇಳು. ಏಯ್, ಮನೋಹರ್ ತಾನೇ ನೀನು?
ಹಾಂ, ಮನವ್ರೆ.
ಮತ್ತೆ ಎಲ್ಲಿದೆ ಹೇಳು. ನೀನು ಗಾಡಿ ಟಚ್ ಮಾಡಿಲ್ಲ ಅಂದರೆ ಎಲ್ಲಿದೆಯಾ ಹೇಳು, ನಾನು ಬರ್ತೀನಿ ಅಲ್ಲಿಗೆ.
ನಾನು ನಂದು ರಾಂಪುರ.
ಏಯ್, ಯಾವ ರಾಂಪುರ? ಏಯ್, ಬೆಂಗಳೂರಲ್ಲಿ ಗಾಡಿ ಟಚ್ ಮಾಡಿಬಿಟ್ಟು ರಾಂಪುರಲ್ಲಿ ಹೆಂಗೋ ಹೋಯ್ತೀಯ ನೀನು? ಸುಳ್ಳು ಯಾಕೋ ಹೇಳ್ತೀಯಾ ಗಾಡಿ ಟಚ್ ಮಾಡಿಲ್ಲ ಅಂದರೆ? ಕರೆಕ್ಟಾಗಿ ಹೇಳು.
ಇಲ್ಲ ಅಣ್ಣ, ಯಾರು ನೀವು? ನಾನು
ಏಯ್, ನೀನು ಗಾಡಿ ಟಚ್ ಮಾಡಿಲ್ಲ ಅಂದರೆ ಸುಳ್ಳು ಏನಕ್ಕೋ ಹೇಳ್ತಾ ಇದೆಯಾ? ಪೊಲೀಸನ ಮನೆ ಕಳಿಸ್ಲಾ ಅಲ್ಲಿಗೆ?
ನಾನೇ ಸುಳ್ಳು ನಾನು ಇದ್ದಿದ್ದೆ ಬೆಂಗಳೂರು, ನಾನು ಇದ್ದಿದ್ದೆ ರಾಂಪುರಲ್ಲಿ. ನೀನು ಸುಳ್ಳು ಹಾಕಿಳಿ ನೋಡಿ.
ಏಯ್, ನಾನು ನೋಡಿಲ್ಲ ಬೆಂಗಳೂರಲ್ಲಿ ಕೊಡಿಗಳ್ಳಿ ಗಾಡಿ ಟಚ್ ಮಾಡಿಬಿಟ್ಟು ರಾಂಪುರನಾ? ಆಯ್ತಿರೋ, ಪೊಲೀಸಿಗೆ ಕಳಿಸ್ತೀನಿ ಇರೋ ನಿಮ್ಮ ಮನೆಗೆ. ಏನು ಆಟ ಆಡ್ತಾ ಇದ್ದೀರಾ ಮಕ್ಕಳ? ಆ ಗಾಡಿ ಖರ್ಚಾರ ಯಾರು?
ಕಳ್ಸಿ
ಮತ್ತು ಸುಮ್ಮನೆ ನನ್ನ ಬಾಯಿಗೆ ಬರುತ್ತೆ ಇವಾಗ.
ಕಳ್ಸಿ ಕಳ್ಸಿ.
ಏಯ್, ನೀನು ಎಲ್ಲಿರ್ತೀಯ ಹೇಳಲ್ಲ, ಕಳಿಸ್ತೀನಿ, ನಾನು ಬರ್ತೀನಿ ಹಂಗೆ.
ನಮ್ದು ರಾಂಪುರ್ ನೋಡಿ, ನಾನು ಬೆಂಗಳೂರಾಗ ಇದ್ದೇ ಇಲ್ಲ.
ಇವಾಗ ನಂಬರ್ ತೊಗೊಂಡು ಲೊಕೇಶನ್ ಹಾಕ್ಕೊಂಡು ಬಂದರೆ ಮಗನೇ ನೋಡೋ, ಸರಿ ಇರಲ್ಲ.
ಹ್ಮ್, ಸರಿ ಸರಿ.
ಏನು ಸರಿ ಮಾತಾಡೋ ಕರೆಕ್ಟಾಗಿ ನೀಟಾಗಿ ಇಲ್ಲಿ.
ನಾನು ನಾನು ರಾಂಪುರ್, ನಂದು ಲೊಕೇಶನ್ ಹಾಕಿ ಬೇಕಿದ್ರೆ ನೋಡಿ.
ಏಯ್, ಯಾವ ರಾಂಪುರ? ಏಯ್ ಗೊತ್ತೋ, ಏಯ್ ನಿನ್ನೆ ತಾನೇ ಗಾಡಿ ಟಚ್ ಮಾಡಿಬಿಟ್ಟು ರಾಂಪುರ ಅಂತೀವನು.
ನಿನ್ನೆ ನಿನ್ನ ನಾನು ಬಂದು ಬಂದೇ ಇಲ್ಲ ರಾಮ್ ಈ ಕಡೆ.
ರಾಂಪುರ ಕಡೆ ಬಂದಿಲ್ಲ, ಮತ್ತೆ ಎಲ್ಲಿ ಬಂದಿದ್ಯಾ?
ಅದೇ ಸರ್ಜರಿ.
ಏ ಇವಾಗ
ಏ ಅಂಜಾರಿ ಅನ್ನ ಪಾಪ.
ಅಂಜನ ಥರ ಥರ ಅಂತ ಪಾಪ ಸೈಲೆಂಟ್ ಹುಡುಗ. ಹಚ್ಚಿ ಹೇಳ್ತೀನಿ ತಡಿ ಅವನು.
ಏ ನೀನ ಹಚ್ಚ ಪಾಪ, ಎತ್ತಂಗೆ ಇಲ್ಲ ಅವ್ರ ಈಗ.
ಎತ್ತಂತ ತಡಿ, ಅವನಿಗೆ ಒಂದೇ ಡೈಲಾಗ್ ಹೊಡಿತೀನಿ, ನಾನೇ ಅಂತ ಗೊತ್ತಾಗ್ಬಿಡ್ತಾನೆ ಇವಾಗ.
ಹ್ಮ್
ಭಾಳ ಕಾಡಿಸ್ತಿದ್ನಿ ಅವನಿಗೆ ಕಂಪ್ನ್ಯಾಗ ನಾನು ವರ್ಕ್ ಮಾಡೋದು. ಅವ್ನು ಇಟ್ಕೊಂಡು ಎಲ್ಲರೂ ಕಾಮಿಡಿ ಮಾಡ್ತಿದ್ದೆ, ಆದ್ರೆ ಸಿಟ್ಟು ಮಾಡ್ಬೇಕು. ಎತ್ತಿ ಕಟ್ ಮಾಡ್ತಾನಲ್ಲ ಇವನು.
ಅಂಜೇನೆ ಅಣ್ಣ.
ಹಲೋ ಯಾಡಪ್ಪ? ಹಲೋ ಯಾಡಪ್ಪ? ಯಾಡ ಉಂಟು ನೀ ಎಂತ ರಾಂಪುರಕ್ಕೆ ಹೋದಪ್ಪ?
ಓ ಅಣ್ಣ, ಓ ಹೇಳಪ್ಪ.
ಈಗ ಗೊತ್ತಾತನ?
ಹ್ಮ್.
ಏನೋ ಎಟ್ಟು ಅನ್ಸ್ತಿ, ಏನು ಸುದ್ದಿ?
ನಾನು ಯಾರಪ್ಪ? ನಾನು ನಿನ್ನ ಅಂದ್ರೆ ಮತ್ತೆ ನಾನು
ಇಲ್ಲ, ಸುಮ್ಮ ಹಂಗೆ ಫ್ರ್ಯಾಂಕ್ ಮಾಡಾಕತ್ತಿದ್ಯಾ, ಫ್ರ್ಯಾಂಕ್ ಮಾಡಿದ್ವಿ. ನಾಳೆ ಬರುತ್ತೆ ನೋಡು ವಿಡಿಯೋ. ಹ್ಞೂ ಸರಿ, ಆರಾಮಲ್ಲ?
ಏ ಇಲ್ಲ, ತಗೊಂಡಿದ್ಲು ಮನೆಗೆ. ಇಲ್ಲ ಅಕ್ಕ, ಅಲ್ಲೊಂದು ಇದ್ದಿತ್ತು ಪಾನಿಪುರಿ ಪಾನಿಪುರಿ ಮಾಡ್ತೀನಿ.
ಹ್ಞೂ ಆಯ್ತು, ಹಸ್ ನಾ ಮತ್ತೆ. ಇವಾಗ ಹೊಟ್ಟೆ ಹಸ್ವಾಗಿತ್ತು ಅಂತ ಅದಕ್ಕೆ ಊಟ ಮಾಡಾಕತ್ತಾಳ. ನನಗೂ ಹೊಟ್ಟೆ ಹಸ್ವಾಗಿತ್ತು, ನಾನು ಊಟ ಮಾಡಿಬಿಟ್ಟೆ. ಈಗ ನೆಕ್ಸ್ಟ್ ಫ್ರಾ ಅವ್ರಿಗೆ ಹೇಳ್ಬೇಕು ಪ್ರ್ಯಾಂಕ್ ಮಾಡಿವಂತ. ಮತ್ತು ರಜೆ ಗಿಜೆ ತೊಗೊಂಡು ತೊಗೊಂಡಾರಂತೀನಿ. ಮತ್ತೆ ಯಾರು ಉಳ್ದಾರ ಈಗ? ಇವ್ರ ಅಣ್ಣೊಬ್ಬ ಒಳ್ಳೆ ಫೋನ್ ಹಚ್ಚಿಲ್ಲ, ಅವ್ರ ಅಣ್ಣೊಬ್ಬ ಫೋನ್ ಹಚ್ಬೇಕು. ನಾ ಅವರಿಬ್ಬರಾಗಿಂದ ನೋಡ್ಬೇಕು ನೆಕ್ಸ್ಟ್ ಯಾರಿಗೆ ಮಾಡುವ ಅಂತ. ನೋಡುಮ ಗೈಸ್, ತಗೋಸ್ತೀನಿ.
ಊಟ ಮಾಡೋಣ ಬರ್ರಿ.
ಹ್ಞೂ
ಆಗಲೇ ನಮ್ಮ ಅಣ್ಣ ಫೋನ್ ರಿಸೀವ್ ಮಾಡಲಿಲ್ಲ, ಅದಕ್ಕೆ ವಾಪಸ್ ಹಚ್ಚಾಕತ್ತೀವಿ. ನೋಡೋಣ ಈಗರೆ ಎತ್ತಾನೇನಿಲ್ಲ ಗೊತ್ತಿಲ್ಲ. ಹೊಸ ನಂಬರ್ ಅಂತ ಎತ್ತಾಕತ್ತಿಲ್ಲ ಅನ್ಸುತ್ತ, ಹೌದಲ್ಲ?
ಏನ್ರ ಮಾಡ್ಯಾನೆ ಮತ್ತೆ ಎದಕ್ಕೆ ಎತ್ತಲ್ಲ ಹೊಸ ನಂಬರ್?
ಹಿಂಗೆ
ಹೊಸ ನಂಬರ್ ಎದಕ್ಕೆ ಎತ್ತಲ್ಲ?
ಕೆಲ್ಸದ ಮ್ಯಾಗ ಇರ್ತಾನಲ್ಲ.
ಏನ್ರ ಟುಕ್ ಟಾಕ್ ಇದ್ದು ಅಂದ್ರೆ ಹೊಸ ನಂಬರ್ ಎತ್ತಲ್ಲ. ಹ್ಞೂ ಕೆಲ್ಸದ ಮೇಲೆ ಈಗ ನೀ ಹಚ್ಚಿದ್ರೆ ನೀ ಎತ್ತಲ್ಲ.
ಇಲ್ಲ, ಕೆಲ್ಸದ ಮ್ಯಾಗ ಅದಾನಲ್ಲ. ಹ್ಞೂ ಹಚ್ಚು.
ಯಾವ್ದು ಹೇಳು, ಇದೇ ಇಲ್ಲ?
ಹಾಂ ಅದೇ nine three eight zero
ಹ್ಞೂ nine three
eight zero. ಇಲ್ಲ
ಅದಾವ ಬಾ ಇಲ್ಲಿ.
ವಾಯ್ಸ್. ಏ ಗಣೇಶ.
ಹೆಸರು ಅನ್ಬೇಡ.
ಹ್ಞೂ ಹಾಗಾದ್ರೆ ಸುಟ್ಟ ಫೋನ್ ಹಚ್ಚಾಗತ್ತೆ, ನೀ ಎತ್ತಲ್ಲ ಅಂತ ಐತಿ ನೋಡು ಅವನಿಗೆ. ಎತ್ತಾಗತ್ತಿಲ್ಲ ಅವ. ಹೊಸ ನಂಬರ್ ಎತ್ತಾಗತ್ತಿಲ್ಲ ಅಂದ್ರೆ ಏನ ರೆಡ್ ಲೈಟ್.
ಗೆ ಇಲ್ಲ.
ಆಗಳೇ ಇದು ಮಾಡ ಫೋಟೋ ಕಳ್ಸಂದಿದ್ಯಲ್ಲ ಅವ್ರೆ ಮ್ಯೂಟ್ ಮಾಡ.
ಹ್ಮ್
ಹಲೋ ಅಣ್ಣ, ಅದು ಫೋಟೋ ಕಳಿಸ್ಲಿಲ್ಲ ಅಣ್ಣ. ಅಣ್ಣ ಹೌದಣ್ಣ, ತುಮಕೂರು. ಸ್ವಲ್ಪ ಜೋರ ಮಾತಾಡೋಣ, ಕೇಳಿಸ್ತಾ ಇಲ್ಲ.
ಲೊಕೇಶನ್ ಹಾಕಿ.
ಲೊಕೇಶನ್ ತುಮಕೂರು ಹತ್ರ ನೇತಾಜಿ ನಗರ್ ಬಾರ್ ಟ್ವೆಂಟಿ ಸೆವೆನ್ ಅಣ್ಣ.
ಲೊಕೇಶನ್ ಹಾಕಿ.
ಇದೇ ನಂಬರ್ಗೆ ಹಾಕ್ಲಾ ಅಣ್ಣ?
ಹಾ.
ಸರಿ ಹಾಕ್ತೀನಿ. ಸಾನ್ವಿ ಚೆನ್ನಾಗವಳ ಅಣ್ಣ?
ಹಾ, ಚೆನ್ನಾಗಿದೆ.
ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದಾರಾ?
ಚೆನ್ನಾಗಿದೆ.
ಊಟ ಆಯಿತಾ? ಹಾಂ, ಮತ್ತೇನು ಸಮಾಚಾರ?
ನಂಬರ್ ಲೊಕೇಶನ್ ಹಾಕಿ.
ಹಾಕಲ್ಲ ಅಂದ್ರೆ ಏನು ಮಾಡ್ತೀಯ? ಕಟ್ ಮಾಡ್ತೀಯ, ಅದು ಬಿಟ್ಟು ಏನು ಮಾಡ್ತೀಯ?
ಏನು ಮಾಡೋದು?
ಏನಾದರೂ ಮಾಡ್ಬೇಕಲ್ಲಪ್ಪ, ಹಂಗೆ ಬ್ಯಾಂಕ್ ಅದೇ ಅಣ್ಣ ನೀನು. ಹಾಂ, ಎಲ್ಲಿದೆ ಅಣ್ಣ? ನಂಬರ್ ಕಂಡಿಡ್ದಿ?
ನಂಬರ್ ಕಂಡಿಡಿದಿಲ್ಲ ನಾನು.
ಹ್ಞೂ, ಹೊಸ ನಂಬರ್ ಇದೆ, ಹೆಂಗೆ ಕಂಡಿಡಿ?
ವಾಯ್ಸ್ ಬೇರೆ.
ಹಾಂ
ಯಾಕಪ್ಪ ಅನ್ನಂಗೆ ಆಗ್ಬಿಟ್ಟೈತೆ.
ಹಾಂ
ನಾನ್ ನಿಮ್ಮ ಅಣ್ಣಗ್ ಫೋನ್ ಹಚ್ಚಿ ಅಂತ ಹೇಳಿ ಹೇಳಿನಿ.
ಹಾಂ
ಇದ್ರಂಗ್ ಮಾಡಾಕತ್ತಾರು ಯಾರೋ ನಮ್ಮ ಹುಡ್ರು ಹಾಕ್ಯಾವ ಅಂತ ಅಂದೆ ನಾನು.
ಹಾಂ
ಏ ಹೌದು, ಕರೆಕ್ಟ್ ಹಂಗೆ ಮಾಡಿರ್ತಾರ.
ಹಾಂ
ಅದೇ ಅಂದ. ಏನ್ ಮಾಡಕಪ್ಪ, ಟೆನ್ಷನ್ ಆಗ್ಬಿಟ್ಟದ ನನಗೆ. ಅದ ನಾವು ನಮಗೆ ಇದ್ರಂಗ ಫೋನ್ ಹಚ್ಚಿ ಇದ್ರಂಗ ಅಂದನ ಅಂತಂದೆ.
ಹಾಂ
ಯಾ ನಂಬರ್ ಹಾಕ್ಬೇಡ, ಯಾ ಎಲ್ಲಿ ಕರಿಬೇಡ,
ಹಾಂ
ಎಲ್ಲಿ ಇದು ಮಾಡೋದ್ ಬೇಡ ಅಂತಂದ.
ಹ್ಞೂ ಸುಮ್ಮ ಹಂಗೆ ವಿಡಿಯೋ ಮಾಡಕತ್ತಿದ್ವಿ, ಎಲ್ಲರಿಗೆ ಹಚ್ಚಿ ಕಳ್ಸಾಕತ್ತಿದ್ದೆ ಅಣ್ಣ, ಅದಕ್ಕೆ ಹಚ್ಚಿದ್ವಿ. ಅವಾಗ ಹಚ್ಚಿಲ್ಲ, ಅವನ ಕಡೆ ಐತಿ ಇದು ನಂಬರ್, ಐತಿ ಇದು ನಂಬರ್. ಮೊದಲು ನಂಬರ್ ಯಾವುದು ಇಲ್ಲ ಅಣ್ಣ, ಇದು ಒಂದೇ ನಮ್ಮ ಮಮ್ಮಿದು ಇತ್ತು ಹೊಸ ಸಿಮ್. ಇಲ್ಲ ನಿಮ್ಮ ಅಣ್ಣಗೆ ಎತ್ತು ಮಟ ಬಿಡಲ್ಲ.
ಹ್ಮ್ ಹ್ಮ್
Eight three eight nine three eight message ಮಾಡೋ ಮತ್ತು ನಾನು ಫೋನ್ ಎತ್ತೆ ಮತ್ತೆ ಯಾಕೆ ತರಿಸ್ತೀಗ ಅಂತ.
nine three.
ಹಾಗಾದ್ರೆ ಸುಟ್ಟ ಹಚ್ಚಾಗತ್ತಿ, ಎತ್ಬೇಕು ನಾನು, ಇದು ಬೇಡ. ಮೂರು ನಾಲ್ಕು ಸಲ ಆತು ಫೋನ್ ಎತ್ತಬೇಕು. ಯಾರು ಹಚ್ಚಾರ, ಎದಕ್ಕೆ ಹಚ್ಚಾಕತ್ತಾರ ಇಷ್ಟ ಅಂತ ಗೊತ್ತಾಗಬೇಡ. ನೋಡಿದ್ರಿ ಇಲ್ಲಿ ಮೆಸೇಜ್ ಮಾಡಾಕತ್ತಾನ, ಅಷ್ಟು ನೋಡ್ಯಾನ ಫೋನ್ ಬಂದಿದ್ದು.
ಟಾಕಿ ಡೀಲ್ ಆಗೈತಿ ಇದು. ಫಸ್ಟ್ ಟ್ರೂ ಕಲರ್ ಒಳಗೆ ಚೆಕ್ ಮಾಡಿಸ್ತಾನ ಅದನ್ನು. Is not answering. So guys, ನನ್ನ ಇಯರಿಂಗ್ಸ್ ಹೆಂಗೈತಿ ನೋಡ್ರಿ.
ಹೂವ ನಮ್ ಗಿಡದನ್ ಹೂವ ನೋಡ್ರಿ, ಇಷ್ಟ ಕೊನು ಆಗ್ಯಾವ ಅಂದ್ರ ಇನ್ನ ಅಷ್ಟೊಂದ್ ಕಾಣತಿಲ್ಲ ಫೋನ್ಯಾಗ. ಕರೆ ಕರೆ ನೋಡಿದ್ರ ಭಾರಿ ಕಾಣತೈತಿ.
ಹಾ, ರಿಯಲ್ ಆಗಿ ನೋಡಿದ್ ನಾ ಬಾರಿ. ಹುಡುಗರು ಒಂದ್ ಎರಡು ದಿನ ಒಂದ್ ಎರಡು ದಿನ ಹರ್ಯಾಗ ಬಂದಿಲ್ಲ ಅವ್ರ ಹುಡುಗರು. ಇಷ್ಟ ಆಗ್ಯಾವ ನೋಡುವ.
ಅವ್ರ ಹರಿದ್ರ ಮುಂದಿನ ಅಷ್ಟೇ ಇರ್ತಾರೆ, ಇಲ್ಲಿ ಬರಂಗಿಲ್ಲ.
ಇವು ಎಷ್ಟಾಗ್ಯಾವ ಇವತ್ತು ಇವು? ಏನು ಇವತ್ತುನು ಭಾಳ ದಿನಕ್ಕೆ ನೋಡಾಕತ್ತ, ಅದಕ್ಕೆ ಕಾಣಕತ್ತಾವನು.
ದಿನ ಇಷ್ಟ ಇರ್ತಾವು.
ದಿನ ನೋಡ್ತೀವ.
ಮುಂಜಾನೆ ತೋರಿಸ್ಲೆ?
ಮುಂಜಾನೆ ತೋರ್ಸ್ಬೇಕು, ಕತ್ತಲ್ದಾಗ ಏನ್ ನೋಡ್ತಾವ ಪಾಪ ಅವು.
ತೋರ್ಸ್ ಮುಂಜಾನೆ. ನೋಡ್ರಿ, ಮುಂಜಾನೆ ತೋರ್ಸಕತ್ತಿ. ರಿಯಲ್ ಆಗಿ ನೋಡಕ್ ಒಂದ್ ಸ್ವಲ್ಪ ಭಾರಿ ಕಾಣಕತ್ತಾವ. ಗೈಸ್, ಇಷ್ಟೇ ಇತ್ತು ವಿಡಿಯೋ. ಇವ್ರ ಅಣ್ಣಂತೂ ಫೋನ್ ಎತ್ತಲಿಲ್ಲ, ಅವಳು ಫೋನ್ ಹಚ್ಚಲಿಲ್ಲ. ನೆಕ್ಸ್ಟ್ ಟೈಮ್ ನೋಡುಮು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುಮು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು ಅಂತ ಹೇಳ್ತಾ ಅಲ್ಲಿವರೆಗೂ love you all, take care, bye bye bye. Oh madam, bye. ಇಲ್ಲ, ಜೋರಾಗ ಇನ್ನೊಂದು ಸ್ವಲ್ಪ. ಬಾಯ್.